ಬಂಧುಗಳೇ, ಸಂಡೂರು.
ಭ್ರಷ್ಟಾಚಾರ ಅನ್ಯಾಯ ಅಕ್ರಮ, ಭ್ರಷ್ಟಾಚಾರ ಅನ್ಯಾಯ ಅಕ್ರಮ ತಡಿಯಕ ಹುಟ್ಟ್ಯಾನು ನಮ್ಮ ಆರ್ ಕೆ ಆರ್, ನಮ್ಮ ಆರ್ ಕೆ ಆರ್. ಸರ್ಕಾರಿ ಕಚೇರಿ ನಡುವಂಗ ಮಾಡ್ಯಾನು Ravi Krishna Reddy, Ravi Krishna Reddy.
ಬಂಧುಗಳೇ ನಮಸ್ಕಾರ. ಇವತ್ತು ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ನಾವು ಕರ್ನಾಟಕ ರಕ್ಷಣಾ ಸಮಿತಿ ವತಿಯಿಂದ ಸಂಡೂರು ಭಾಗದಲ್ಲಿ ಜನಜಾಗೃತಿ ಪ್ರವಾಸದಲ್ಲಿದ್ದೀವಿ. ಇದು ಸಂಡೂರು ನಿಮಗೆ ಗೊತ್ತಿರುವ ಹಾಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಬರುವಂತಹ ಒಂದು ತಾಲೂಕು ಕೇಂದ್ರ, ತಾಲೂಕು ತಾಲೂಕು ಕೇಂದ್ರ. ಬಳ್ಳಾರಿ ಅಂದ್ರೇನೆ ಬಿರು ಬಿಸಿಲಿನ ನಾಡು. ಆದ್ರೆ ಸಂಡೂರು ಭಾಗದಲ್ಲಿ ಒಂದು ಮಲೆನಾಡಿನ ವಾತಾವರಣ ಇದೆ. ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದಲ್ಲಿ ಬಹುತೇಕವಾಗಿ ಈ ತರಹದ ಮಲೆನಾಡಿನ ವಾತಾವರಣ ಇರುವಂತಹ ಪ್ರದೇಶಗಳು ಒಂದೋ ಎರಡೋ. ಕಲಬುರಗಿ ಜಿಲ್ಲೆಯಲ್ಲಿಯೂ ಚಿಂಚೋಳಿ ತಾಲೂಕಿನಲ್ಲಿ ಇದೇ ತರಹದ ವಾತಾವರಣ ಇದೆ ಅಂತ ಹೇಳ್ತಾರೆ. ಅದೇ ಬಹುಶಃ ಅದಕ್ಕಿಂತ ವಿಶಿಷ್ಟವಾಗಿ ಬೆಟ್ಟ ಗುಡ್ಡಗಳು ಮತ್ತೆ ಈ ಬೆಟ್ಟಗಳಲ್ಲಿ ಬಹಳ ಉತ್ಕೃಷ್ಟ ಕಬ್ಬಿಣದ ಅದಿರು ಸಿಗುತ್ತೆ. ಪ್ರತಿ ದಿವಸ ನೂರಾರು, ಬಹುಶಃ ಹೆಚ್ಚು ಕಡಿಮೆ ಒಂದು ಸಾವಿರ ಕೋಟಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಆ ಇಲ್ಲಿ ಅದಿರು ಗಣಿಗಾರಿಕೆ ಮತ್ತು ಅದಿರು ಕಬ್ಬಿಣದ ಉತ್- ಉತ್ಪನ್ನಗಳು ಆ ತಯಾರಾಗುತ್ತೆ ಅನ್ಸುತ್ತೆ. ನಾಲ್ಕಾರು ದೊಡ್ಡ ದೊಡ್ಡ ಆ, ಬ- ಭಾರತ ಸರ್ಕಾರದ ಆ ನ್ಯಾಷನಲ್ ಎನ್ ಎಂ ಸಿ ಏನು National Mining Development Corporation ಅವರ ಗಣಿಗ ಗಣಿಗಳು, ಹಾಗೇನೆ ಜಿಂದಾಲ್ ಅವರ ಗಣಿಗಳು ಸೇರಿದಂತೆ ಬಹಳ ದೊಡ್ಡ ದೊಡ್ಡ ಆ, ಏನು ಕ- ಉಕ್ಕು ಸ್ಟೀಲ್ ಮ್ಯಾನುಫ್ಯಾಕ್ಚರರ್ಸ್ ಅವರ ಗಣಿಗಳು ಇವೆ. ಆದ್ರೆ
ಕಾರ್ಮಿಕ ಕಡು ಬಡವರಿಗೆ
ಶ್ರೀಮಂತವಾದ ನೆಲ, ಒಳ್ಳೆಯ ಮಳೆ ಆಗುತ್ತೆ ಈ ಭಾಗದಲ್ಲಿ, ಒಳ್ಳೆಯ ಬೆಳೆ ಬೆಳೀತಾರೆ, ಬೆಟ್ಟಗಳಲ್ಲಿ ಒಳ್ಳೆಯ ಅದಿರಿದೆ. ದೇಶ ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದು ಇಲ್ಲಿ ಜಿಂದಾಲ್ ಫ್ಯಾಕ್ಟರಿಯಲ್ಲಿ ತೋರಣಗಲ್ಲಲ್ಲಿ ಜೀವನವನ್ನ ಕಟ್ಟಿಕೊಂಡಿರುವಂತಹ ಸಹಸ್ರಾರು ಜನ ಇದ್ದಾರೆ. ಆದ್ರೂನು ವಾಲ್ಯೂಮ್ ಕಡಿಮೆ ಮಾಡಿ. ಹಾ ಆದ್ರೂನು ಇಲ್ಲಿ ಬಡತನ ಜನರ ಸಾಮಾನ್ಯ ಇಲ್ಲಿಯ ಶತಮಾನಗಳಿಂದ, ಬಹುಶಃ ಸಹಸ್ರಮಾನಗಳಿಂದ ಇಲ್ಲಿ ಆ ಬರ್- ಬರ್ತಾ ಇರುವಂತಹ ಜೀವನವನ್ನ ಕಟ್ಕೊಂಡು ಕಟ್ಕೊಂಡಿರುವಂತಹ ಸಾವಿರಾರು ವರ್ಷಗಳಿಂದ ಇಲ್ಲಿ ಆ, ಯಾವೆಲ್ಲ ಸಮುದಾಯಗಳು ವಾಸ ಮಾಡ್ತಿದಾರೋ ಅವರು ಬಹುತೇಕವಾಗಿ ಈಗಲೂ ಒಂದು ರೀತಿಯ ಬಡತನದಲ್ಲಿಯೇ ಇದ್ದಾರೆ. ಈ ನೆಲದ ಸಂಪತ್ತು, ಜಲ ಸಂಪತ್ತು, ಖನಿಜ ಸಂಪತ್ತು, ವನ ಸಂಪತ್ತು ಎಲ್ಲವೂನು ಕೆಲವೇ ಕೆಲವು ಶ್ರೀಮಂತರಿಗೆ ಅನುಕೂಲವಾಗಿದೆ ಅನ್ನೋದು ಬಿಟ್ರೆ ಬಹುತೇಕವಾಗಿ ಇದು ಆ, ಏನು ಹಿಂದೆ ಸಾಮಾನ್ಯ ಜನರಿಗೆ, ಬಡವರಿಗೆ ಅನುಕೂಲವಾಗುವಂಥ ಸ್ಥಿತಿಲಿಲ್ಲ. ಸೊ ಈಗ ನಾವು ಇಲ್ಲಿ ಯಶವಂತ ನಗರ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ. ಯಶವಂತ ನಗರ ಅನ್ನುವಂಥದ್ದು ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ, ಸಂಡೂರಿನಿಂದ ದೂರ ಇರುವಂತಹ ಹಳ್ಳಿ. ಇಲ್ಲೊಂದು ಜನಜಾಗೃತಿ ಸಭೆಗೆ ಬಂದಿದ್ದೇವೆ. ಈಗ ಅಲ್ಲಿ ಕಾರ್ಯಕ್ರಮ ಆದ್ಮೇಲೆ ಮತ್ತೆ ಸಾಧ್ಯ ಆದ್ರೆ ನಾನು ಲೈವ್ ಶುರು ಮಾಡ್ತೀನಿ. Thank you. ಹಾ.